ಅದೊಂದು ವಠಾರ, ಸಾಲು ಸಾಲು ಮನೆಗಳ ವಠಾರದಲ್ಲಿ ಆ ಮೊದಲೇ ಮನೆಯಲ್ಲೇ ಮಾಧವರಾಯರು ಇದ್ದದ್ದು. ಅವರು ಟೆಲಿಫೋನ್ ಇಲಾಖೆಯಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡಿ ಹೋದ ವರ್ಷ ರಿಟೈರ್ ಆದರು. ಸಾಕಷ್ಟು ಸಮಯ ಇದೆ, ಈಗ ರಿಟೈರ್ ಆಗಿದ್ದಾರೆ. ಮಗ ಸೊಸೆ ತಮ್ಮ ತಮ್ಮ ಕೆಲಸಕ್ಕೆ ಹೋದ್ಮೇಲೆ ಆರಾಮಾಗಿ ಕೂತ್ಕೊಂಡು ಪೇಪರ್ ಓದ್ತಾರೆ. ಪೇಪರ್ ಓದೋ ಹುಚ್ಚು, ತಾಸುಗಟ್ಟಲೆ ಪೇಪರ್ ಓದ್ತಾರೆ. ಊಟ ಆದ್ಮೇಲೆ ಮತ್ತೆ ಪತ್ರಿಕೆ ತೊಗೊಂಡು ಹೋಗಿ ಮನೆ ಮುಂದೆ ಕಟ್ಟೆ ಮುಂದೆ ಕೂತ್ಕೊಳ್ಳೋರು. ಪತ್ರಿಕೆ ಓದೋದು, ರಸ್ತೆ ಮೇಲೆ ಬಂದು ಹೋಗೋ ಜನರನ್ನ ವಾಹನ ನೋಡ್ತಾ ಕೂತ್ಕೊಂಡ್ರೆ ಹೊತ್ತು ಸರಿಯಾಗಿ ಹೋಗ್ತಿತ್ತು. ಆದರೆ ಈ ಮಾಧವರಾಯರಿಗೊಂದು ತೊಂದರೆ ಇದೆ. ಇವರು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು, ಮೌಲ್ಯಗಳ ಬಗ್ಗೆ ತುಂಬ ಪ್ರೀತಿ ಅವರಿಗೆ. ಯಾರಾದರೂ ಮೌಲ್ಯಗಳ ವಿರುದ್ಧ ಕೆಲಸ ಮಾಡಿದರೆ ಸುಮ್ಮನಿರೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ನೀವು ಕಂಡಿದ್ದೀರಿ, ಕೆಲವರು ಇರ್ತಾರೆ ಹಾಗೆ ಸುತ್ತಮುತ್ತಲ, ಯಾರು ತಪ್ಪು ಮಾಡಿದ್ರು ಉಪದೇಶ ಮಾಡೋಕೆ ಹೋಗ್ತಾರೆ. ಇವ್ರು ಹಾಗೆ ಅಂಥವ್ರು ತಮ್ಮವರೇ ಆಗಲಿ ಬೇರೆಯವರೇ ಆಗಲಿ ಅವ್ರು ತಿದ್ದಬೇಕು ಅಂತ ಆಸೆ ಅವ್ರದ್ದು. ಹಿಂಗೆ ತಿದ್ದುವಾಗ ಆ ಕೇಳಿಸ್ಕೋತಾರಲ್ಲ ಮಾತು, ಅವ್ರು ಕೆಲವರು ಕೋಪ ಬರೋದು, ನೀವೇನ್ರಿ ಹೇಳೋದು ನಮಗೆ ಅಂತಿದ್ರು. ತಿರುಗಿ ಮಾಧವರಾಯರಿಗೆ ಬೈಯೋರು, ಕೆಲವು ಸಲ ಜಗಳಕ್ಕೆ ಹೋಗೋದು. ಅವ್ರು ಹೆಂಡ್ತಿ, ನೀವು ಯಾಕೆ ಹೇಳೋಕೆ ಹೋಗ್ತೀರಿ ಊರವ್ರಿಗೆಲ್ಲ, ಯಾಕೆ ತಿದ್ದಕ್ಕೆ ಹೋಗ್ತೀರಿ ಎಲ್ಲರನ್ನು, ನಿಮ್ಮ ಪಾಡಿಗೆ ಸುಮ್ಮನೆ ಇರಬಾರ್ದೆ ನೀವು ಅಂತ ಕೇಳ್ತಿದ್ರು. ಆದರೆ ಮಾಧವರಾಯರು ತಮ್ಮ ಮೂಲ ಸ್ವಭಾವ ಬಿಟ್ಟಾರಿ ಅವರು. ಇವ್ರ ಮನೆ ಮುಂದೆ ಕೂತಾಗ ಕೆಲವು ತರುಣರು ಒಬ್ಬ ಹುಡುಗಿನ ಕಿಟ್ಲೆ ಮಾಡ್ಕೊಂಡು ಹೋಗ್ತಾಯಿದ್ರು. ಇವ್ರು ನಿಲ್ಲಿಸಿದ್ರು, ಏನಯ್ಯ ಇದು, ಹಾಂ ಆಕೆ ನಿಮ್ಮ ತಂಗಿ ಇದ್ದಂಗೆ ಹಂಗೆ ಮಾತಾಡ್ಬೇಕಾ ನೀವು ಅಂತ ಹುಡುಗರಿಗೆ ಹೇಳಿದರು. ಹುಡುಗರಿಗೆ ಇಷ್ಟ ಆಗತ್ತಾ, ನೀವು ಕೂತ್ಕೊಳ್ಳಯ್ಯ, ಪೇಪರ್ ಓದ್ತಾ ಇದೆ ಕೂತ್ಕೊ ನೀನು, ನಮಗೇನು ಹೇಳೋದು ನೀನು ಅಂದರು. ಇವ್ರು ಇನ್ನೂ ಬುದ್ಧಿ ಹೇಳೋಕೆ ಹೋದರು. ಅವ್ರು ಇವ್ರನ್ನ ಬೈಕೊಂಡೇ ಹೋದರು. ದಿನ ಕಳೆದ ಹಾಗೆ ಇವ್ರನ್ನ ಬೈಯೋ ಅಂಥ ಹುಡುಗರ ಸಂಖ್ಯೆ ಮತ್ತು ಬೈಗಳು ಹೆಚ್ಚಾಗ್ತಾ ಹೋಯ್ತು. ಮನೆಯವ್ರಿಗೆ ಚಿಂತೆ ಆಯಿತು, ಇದು ಹೇಗಾರು ತಡಿಬೇಕಲ್ಲಪ್ಪ, ನೋಡೋಕ್ಕಾಗಲ್ಲ, ಎಲ್ಲರೂ ಹೋಗ್ತಾರೆ ಬೈದು ಹೋಗ್ತಾರೆ, ನೀನು ಯಾಕೆ ಉಪದೇಶ ಕೊಡ್ತೀಯ, ನೀನೇನು ಮಹಾತ್ಮ ಗಾಂಧಿನ ನೀನು ಅಂತ ಬೈಯೋರು. ಹೇಗಾರು ತಡಿಬೇಕು ಅಂತ ಹೆಂಡ್ತಿ ಹೇಳಿದರು, ನಾನು ಮನೆಯಲ್ಲೇ ಇರೋಲ್ಲ, ಹಿಂಗಾದ್ರೆ ನೀವು ದಿನ ಬೈಸ್ಕೋತೀರಿ ಹೋಗೋರು ಬರೋರ ಕಡೆಯಿಂದ, ನಾನು ಇರೋದೇ ಇಲ್ಲ ಮನೆಯಲ್ಲಿ ಅಂತ. ರಾಯರು ವಿಚಾರ ಮಾಡಿ ತಮ್ಮ ಸ್ನೇಹಿತರನ್ನು ಕೇಳಿದರು, ಹೇಗೆ ಪಾರಾಗೋದು ಅಂತ. ಅವರೊಂದು ಸೂಚನೆ ಕೊಟ್ಟರು, ಹಿಂಗೆ ಮಾಡಿ ಅಂತ. ಮರುದಿನ ಏನು ಮಾಡಿದ್ರು ಗೊತ್ತಾ ಮಾಧವರಾಯರು, ಹುಡುಗರ ಗುಂಪಂತಲ್ಲ ಮನೆ ಮುಂದೆ ನಗನಗ್ತಾ ಹೋಗ್ತಾ ಇದ್ರು. ಮಾಧವರಾಯರು ಕೈ ಮುಂದೆ ಮಾಡಿ, ಇಲ್ರಪ್ಪ ಸ್ವಲ್ಪ ಅಂತ ಹೇಳಿದರು. ಹುಡುಗರು ನಿಂತರು, ಮತ್ತೇನು ಸ್ವಾಮಿ ಇವತ್ತ್ಯಾವ ಉಪದೇಶ ನಮಗೆ ಇವತ್ತು ಅಂತ ಜೋರಾಗಿ ಚಪ್ಪಾಳೆ ಹೊಡೆದು ನಕ್ರು ಮಕ್ಕಳು ಹುಡುಗರೆಲ್ಲ. ಮಾಧವರಾಯರು ಹೇಳಿದರು, ನಿಮ್ಗೆ ಉಪದೇಶ ಮಾಡಿದ ತಪ್ಪು ಅಂತ ನನಗೆ ಗೊತ್ತಾಗ್ಬಿಟ್ಟಿದೆ, ಈಗ ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ನಾನು ತೀರ್ಮಾನ ಮಾಡಿದ್ದೀನಿ. ಏನು ಮಾಡಬೇಕು ಅಂದರೆ ಪ್ರತಿಯೊಬ್ಬರೂ ನನಗೆ ಬೈದು ಹೋಗ್ಬೇಕು, ಚೆನ್ನಾಗಿ ಬೈಬೇಕು ನನಗೆ. ಯಾರು ಬೈತಾರೋ ಪ್ರತಿಯೊಬ್ಬರಿಗೂ ಹತ್ತು ರೂಪಾಯಿ ಕೊಡ್ತೇನೆ ನಾನು ಅಂದ್ ಜೇಬಿಂದ ನೋಟಿನ ತೆಗೆದು ನೋಟ್ ತೆಗೆದು ತೋರಿಸಿದ್ರು. ಹುಡುಗರು ತಮಾಷೆ ಅನ್ನಿಸ್ತು. ಒಬ್ಬ ಹುಡುಗ ನೋಡೋಣ ಅಂತ ಬೈದ ಇವರಿಗೆ, ಬುದ್ಧಿ ಇಲ್ಲ ನಿಮಗೆ, ವಯಸ್ಸಾಯಿತು, ಜ್ಞಾನ ಬರಲಿಲ್ಲ ಅಂತೆಲ್ಲ ಬೈದ.
ತಕ್ಷಣ ರಾಯರು ಜೇಬಿನಿಂದ ಹತ್ತು ರೂಪಾಯಿ ತೆಗೆದು ಕೊಟ್ಟರು. ಇನ್ನೊಬ್ಬ ಬೈದ, ಅವನಿಗೂ ಹತ್ತು ಕೊಟ್ಟರು. ಐದಾರು ಜನ ಹುಡುಗರು ಎಲ್ಲರೂ ಬೈದರು, ಹತ್ತತ್ತು ರೂಪಾಯಿ ಕೊಟ್ಟು ಕಳಿಸಿದ್ರು. ಅವ್ರಿಗೆಲ್ಲ ಆಶ್ಚರ್ಯ, ವಿಚಿತ್ರ ಅಲ್ಲ ಇದು. ಇಷ್ಟು ದಿವಸ ನಾವು ನೋಡಿದಾಗ ಹೊಗಳಿದ್ರೆ ದುಡ್ಡು ಕೊಡ್ತಾ ಇದ್ರು ಜನ, ಇವ್ರು ಬೈದ್ರೆ ಕೊಡ್ತಾರಲ್ಲ ದುಡ್ಡು. ಮತ್ತೆ ಹೇಳಿದ್ರು ಮಾಧವರಾಯರು, ನೋಡಿ ನಾಳೆ ಬನ್ನಿ, ಪ್ರತಿಯೊಬ್ಬನಿಗೂ ಹತ್ತತ್ತು ರೂಪಾಯಿ ಕೊಡ್ತೀನಿ ಮತ್ತೆ ಅಂದರು. ಮರುದಿನ ಹುಡುಗರು ಹೋದರು, ಹತ್ತು ರೂಪಾಯಿ ಸುಮ್ಮನೆ ಬರ್ತೀರಿ ಬಿಡ್ತಾರೆ ಯಾಕೆ. ಹೋದರು, ಚೆನ್ನಾಗಿ ಬೈದರು, ಮತ್ತೆ ಹತ್ತತ್ತು ರೂಪಾಯಿ ತೊಗೊಂಡು ಹೋದರು. ಹುಡುಗರು ಒಂದು ಹಣ ಗಳಿಸೋ ದಾರಿ ಆದಂಗೆ ಆಯಿತು. ಮರುದಿವಸ ಮತ್ತೆ ಬಂತಾರಲ್ಲ ಹುಡುಗರು ಬೈಯೋದಕ್ಕೆ. ರಾಯರು ಹೇಳಿದ್ರಂತೆ, ನೋಡಿ ಪಾನ ನಿವೃತ್ತರಾದ ಮನುಷ್ಯ, ಹಣ ಜಾಸ್ತಿ ಇಲ್ಲ, ಇವತ್ತು ನಾನು ಬೈದವರಿಗೆ ಹತ್ತು ರೂಪಾಯಿ ಕೊಡಲ್ಲ, ಐದು ರೂಪಾಯಿ ಮಾತ್ರ ಕೊಡ್ತೀನಿ, ಆಗ್ಬೋದೇ, ಬೈದು ಹೋಗಿ ಅಂದರು. ಆ ಹುಡುಗರು ಬೇಜಾರು ಮಾಡ್ಕೊಂಡ್ರು, ಹತ್ತು ರೂಪಾಯಿದು ಐದು ರೂಪಾಯಿ ಆಯ್ತಲ್ಲ, ಆದರೂ ಬಂದಿದ್ದೀವಲ್ಲ, ಬೈದರು, ಹಣ ತೊಗೊಂಡು ಹೋದರು. ಮರುದಿವ್ಸ ಮತ್ತೆ ಹುಡುಗರು ಬಂದರು, ನೋಡ್ರಯ್ಯ ನಾ ಹೇಳ್ದಲ್ಲ, ನನ್ನ ಕಡೆ ರಿಟೈರ್ ಆದ ಮನುಷ್ಯ, ದುಡ್ಡು ಜಾಸ್ತಿ ಇಲ್ಲ, ಎಲ್ಲ ಕರಗಿ ಹೋಗಿದೆ, ನಾಳೆಯಿಂದ ಎಲ್ಲರಿಗೂ ಒಂದೊಂದು ರೂಪಾಯಿ ಕೊಡ್ತೀನಿ, ಬೈದು ಹೋಗ್ಬೇಕು, ತಪ್ಪದೇ ಬರಬೇಕಾ, ಎಲ್ಲಿದ್ದರೂ ಇಲ್ಲಿ ಬಂದು ಬೈದು ಹೋಗಬೇಕು, ಒಂದೊಂದು ರೂಪಾಯಿ ಕೊಡ್ತೀನಿ ಅಂತ. ಆ ಹುಡುಗರಂದರು, ಹೋಗ್ರಿ ಸ್ವಾಮಿ, ನೀವು ಕೊಡೋ ಒಂದು ರೂಪಾಯಿಗೆ ಇಲ್ಲಿ ತನಕ ಬಂದು ಬೈದು ಹೋಗ್ಬೇಕಾ ನಾವು, ಬೇರೆ ಕೆಲಸ ಅಲ್ವಾ ನಮಗೆ. ಒಂದು ಮೂತಿ ಊದಿಸ್ಕೊಂಡು ಹೋದ್ರು ಹುಡುಗರು. ಮರುದಿನ ಯಾರೂ ಈ ಕಡೆ ಬರಲಿಲ್ಲ, ಮಾಧವರಾಯರನ್ನ ಯಾರೂ ಬೈಲಿಲ್ಲ. ಇದು ನೋಡಿ ಹೆಂಗೆ ಮಜಾ ಇದೆ ಇದು. ಹತ್ತು ರೂಪಾಯಿ ಕೊಟ್ಟು ಅಭ್ಯಾಸ ಮಾಡಿಸಿದ್ರು, ಐದು ರೂಪಾಯಿ ಮಾಡಿದಾಗ ಬೇಜಾರಾಯ್ತು ಅವ್ರಿಗೆ. ಅರೆ ಹತ್ತು ರೂಪಾಯಿ ಸಿಗೋದು ಐದು ರೂಪಾಯಿ ಆಯ್ತಲ್ಲ, ಈ ಒಂದು ರೂಪಾಯಿ ಆಯ್ತಲ್ಲ, ಇಷ್ಟಕ್ಕೋಸ್ಕರ ಯಾಕೆ ಮಾಡಬೇಕು ಅಂತ. ಅದಕ್ಕೆ ತಿಳಿದವ್ರು ಹೇಳ್ತಾರೆ, ಬೈಗಳು ತೆಗಳಿಕೆ ಇದೆಯಲ್ಲ, ಇದಕ್ಕೆ ನಾವು ಹೆಚ್ಚು ಬೆಲೆ ಕೊಟ್ಟಷ್ಟು ಅದರ ಅಮಲು ಹೆಚ್ಚಾಗತ್ತೆ. ಅದಕ್ಕೆ ಒಂದು ಮಾತಿದೆ, ಅಹಂಕಾರಕ್ಕೆ ಉದಾಸೀನ ಮದ್ದು ಅಂತ. ನಾವು ಸರಿಯಾಗಿದ್ದು ನಮ್ಮ ವ್ಯವಹಾರವನ್ನು ತೆಗಳುವಂಥ ಜನ ಇರ್ತಾರಲ್ಲ, ಅದರ ಮಾತಿಗೆ ನಾವು ಬೆಲೆ ಹೆಚ್ಚು ಕೊಟ್ಟಷ್ಟು ತೆಗಳಿಕೆ ಜಚ್ಚಾಗ್ತದೆ. ತಲೆ ಕೆಡಿಸ್ಕೋಬೇಡಿ, ನಾನು ಸರಿಯಾಗಿದ್ದೀನಾ ನೋಡಿ. ವಿನಾಕಾರಣ ಉಪದೇಶ ಮಾಡೋಕ್ಕೆ ಹೋಗೋದು ಕಾರಣ ಇಲ್ಲ. ಯಾರಾದರೂ ಕೇಳಿದರೆ ನಿಮಗೆ ತಿಳಿದದ್ದನ್ನು ಹೇಳೋಣ.